ಯಾರು ಇಲ್ಲ. ಹೆಂಗೋ ಅತ್ಲಾಗೆ ಪಕ್ಕದ ಮನೆಯವರು ಒಂದಿಟ್ಟು ಕೋಳಿ ಸಾರು ಕೊಟ್ಟೇವ್ರಿ. ಹಾ, ಒಂದ್ ಬಟ್ಲ ಅನ್ನ ಮುದ್ದೆ ಮಾಡಿದೀನಿ, ಎಲ್ಲ ಉಂಡು ಬಿಡ್ಬೇಕು ಇವತ್ತು. ನನ್ನ ಗಂಡ ಹೆಂಗೋ ಅತ್ಲಾಗೆ ತಂಗಳು ಸಾರ್ನಾಗೆ ಉಂಡು ಹೋದಾತವನು ಕೂಲಿನ. ಹಾ, ಈ ಮನೆಯಾಳ್ ಸೇಳಿ ಎಲ್ಲಿ ಹಾಳಾಗೋಗ್ಯವಳ ಏನ್ ಕತ್ತಿ. ಈಗ ಉಂಡು ಬಿಡಣ ತಟ್ಟೆಗೆ ಇಕ್ಕೊಂಡು. ಹಾ, ಇರು ಹೋಗಿ ಒಂದ ಮಾಡಿ ಕೈ ಕಾಲು ತೊಳ್ಕೊಂಬರೋಣ, ಆಮೇಲೆ ಉಂಬನ. ಹಾ, ಯಾತೋ ಕೋಳಿ ಸಾರಿನ ವಾಸನೆ ಬಂದಂಗೆ ಆಗ್ತೈತಲ್ಲ ಅಡುಗೆ ಮನೆಗೆ. ಏನ್ ಕೋಳಿ ಸಾರು ಮಾಡ್ಯವಳು ಹೆಂಗ್ ಇವತ್ತು ಶಿಲ್ಪಿ? ಹಾ, ನೋಡ ನೀರು ಹೋಗಿ. ಕೋಳಿ ಸಾರಿ ಇದ್ದಂಗೈತಿ, ಹೋಗಿ ತಟ್ಟೆಗೆ ಹಾಕೊಂಡು ಉಂಡು ಬಿಡೋಣ ಅನ್ನ ಮುದ್ದೆ ಎಲ್ಲನ. ಹಾ, ಕೋಳಿ ಸಾರ್ನ ಗುಂಡು ಎಷ್ಟೊಂದ್ ದಿನ ಆಗಿತ್ತು. ಹೆಂಗೋ ಈ ಶಿಲ್ಪಿ ನನಗೋಸ್ಕರ ಕೋಳಿ ಸಾರು ಮಾಡ್ಯಾಳೆ, ಉಂಡು ಬಿಡೋಣ ಇವತ್ತು. ಆಹಾ, ಖಾರ ಖಾರವಾಗಿ ಬೋಲ್ಸನಕೈತೆ ಸಾರು. ಊಟ ಮುಗಿದ ನಂತರ. ಅಬ್ಬಾ, ಹೊಟ್ಟೆ ತುಂಬ ಉಂಡ್ಬಿಟ್ಟೆ. ಹೋಗಿ ಇವತ್ತು ಬೈಗ ಆಗತಕ ಮನಿಕೆ ಬಿಡೋಣ. ಏನ್ ತೇಗ್ ಬರ್ತಾವಪ್ಪ. ಕೋಳಿ ಸಣ್ಣ ಉಂಡಿದ್ಕೋದ್ಕೋ ನಿದ್ದು ಬಂದಂಗೆ ಆಗ್ತೈತೆ. ಚೆನ್ನಾಗಿ ಹೊತ್ಕೊಂಡು ಮನಿಕೆ ಮನೆ ಹಂಗು ಇಲ್ಲೇ ಚಾಪೆ ಐತೆ. ಇವಳು ಯಾವಾಗ ಬಂದ್ಲು? ಏನ್ ಹಿಂಗ್ ತೇಗ್ತಾ ಇದ್ದಾಳೆ ಗಡ್ರ ಕಮ್ಮಂಗೆ? ಹಾ, ಅಯ್ಯಯ್ಯೋ, ಇವಳೇನಾದ್ರೂ ಆ ಕೋಳಿ ಸಾರ್ನೆಲ್ಲ ಖಾಲಿ ಮಾಡ್ಬಿಟ್ಲಾ? ಅಯ್ಯೋ, ಇಲ್ಲ ಇಲ್ಲ ಅನ್ಸತ್ತೆ. ಇವಳಿಗೇನ್ ಗೊತ್ತು ಕೋಳಿ ಸಾರು ಇಸ್ಕೊಂಬಂದಿರೋದು. ಇರಪ್ಪ, ಹೆಂಗನಾಗ್ಲಿ ಹೋಗೊಂದ್ಸಲ ನೋಡ್ಬಿಡ್ತೀನಿ. ಆ, ಇದೇನಪ್ಪ ಎಲ್ಲ ತಪ್ಲೇನು ಖಾಲಿ, ಕೋಳಿ ಸಾರು ಇಲ್ಲ, ಅನ್ನ ಮುದ್ದೆ ಏನೂ ಇಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಇವಳೇನು ಬಕಾಸುರಿನೋ ಏನು? ಅಲ್ಲ, ಒಂದೇ ಒಂದ್ ಸಾರು ಉಳಿಸಿಲ್ಲ, ಒಂದಿಟ್ಟು ಮುದ್ದೆ ಅನ್ನ ಯಾತು ಉಳಿಸಿಲ್ವಲ್ಲ. ಅಯ್ಯೋ, ಇವಳು ಯಾವಳ ಬಕಾಸುರಿ ವಂಶಸ್ಥಳಾಗ್ಯವಳೆ, ಹಂಗ್ ತಿಂದವಳೆ. ಹಾ, ಅಯ್ಯೋ, ನಾನು ಎಷ್ಟು ಆಸೆಯಿಂದ ಕೋಳಿ ಸಾರನ್ನ ಗುಂಬನ ಅಂತ ಖುಷಿ ಖುಷಿ ಆಗಿದ್ದೆ. ಥೂ, ನಾನ್ ನೋಡು ಹೋಗಿ ಹೂ ಅನ್ನ ಮಾಡಿ ಬರೋಣ, ಕೈ ತೊಳ್ಕೊಂಡು ಉಂಬನ ಅಂತ ಹೋದೆ. ಬರೋವಷ್ಟರಲ್ಲಿ ಎಲ್ಲ ನೆಕ್ಕಿ ಖಾಲಿ ಮಾಡ್ಯವಳಲ್ಲ ಇವಳು. ಹಾ, ಇವಳೇನ್ ದೆವ್ವನೋ ಮನುಷ್ಯನೋ? ಹಾ, ಏ ಸೇಳಿ ಸೇಳಿ ಮನಿಯಾಳಿ, ಯಾಕೆ ಶಿಲ್ಪಿ ಹಂಗ್ ಬಡ್ಕೊಂತ ಇದ್ಯಾ? ಏನ್ ದೆವ್ವ ಗಿವ್ವ ಮೆಟ್ಕೊಂತ ಹೆಂಗೆ? ಹಾ, ಯಾಕೆ ಏನಾಯ್ತು? ಅಲ್ಲ, ಒಂದೀಟು ಅನ್ನ ಮುದ್ದೆ ಸಾರು ಬಿಡ್ದಂಗೆ ತಿಂದು ನೀರ್ ಕುಡ್ದಿದ್ಯಲ್ಲ, ಹಾ, ನಿಂಗೇನ್ ಮಾನ ಮರ್ಯಾದೆ ಇಲ್ವೇ? ಹಾ, ನಾನು ಉಂಬನ ಅಂತ ಹೇಳಿ ಮಾಡಿಕ್ಕಿರೋದು ಕೋಳಿ ಸಾರು ಪಕ್ಕದ ಮನೆಯವ್ರು ಕೊಟ್ಟಿದ್ರು, ಹೆಚ್ಚಾಗೈತೆ ಅಂತಾನ ನಾನ್ ಹೆಂಗ ಕೋಳಿ ಸಾರಲ್ಲ ಅಂತ ಹೇಳಿ ಒಂದ್ ಬಾಟ್ಲು ಸಾರು ಕೊಟ್ಟಿದ್ರು. ಯೋಟೊಂದು ಎಲ್ಲ ನಾನು ನುಂಗಿ ನೀರ್ ಕುಡ್ದಿದ್ಯಲ್ಲೇ ಮೈಯಾಳಿ, ನಾನೇನು ಉಂಬನ ಇವಾಗ? ಹಾ, ಆ ಪಕ್ಕದ ಮನೆಯವ್ರು ಕೊಟ್ಟಿದ್ದ, ನಾನೆಲ್ಲ ನೀನೇ ಮಾಡಿದ್ದೇನೋ ಅಂದ್ಕಂಡೆ. ಹಾ, ಹೋಗ್ಲಿ ಬಿಡು, ನನಗೂ ಹೊಟ್ಟಸ್ತಿತ್ತಲ್ಲ, ಉಂಡೆ ವಾಟ್ ತುಂಬ್ತು, ನಿದ್ದೆ ಎಳಿತೈತಿ, ತೇಗುನು ಹಂಗೆ ಬರ್ತಾ ಇದಾವೆ. ಹಾ, ಉಂಡಿದ್ಕು ಅದ್ಕೊನು ಒಂದಿಟ್ಟು ಹೆಚ್ಚಾಗೆ ಉಂಡೆ ಕೋಳಿ ಸಾರು ಅಂತಾನ. ಹಾ, ಒಟ್ಟಸ್ತೈತಿ ಅಂತೇಳಿ ಒಟ್ಟು ಬಿರಿಯಾನಿ ತಿಂದ, ನನಗೊಂದೀಟು ಇರ್ಸಿಲ್ವಲ್ಲಿ. ಹಾ, ಅಯ್ಯೋ, ಅದಕ್ಕೇನಂತೆ, ರಾಗಿ ಹಸಿಟ್ಟು ಅಕ್ಕಿ ಎಲ್ಲ ಐತೆ, ಹೋಗಿ ಮಾಡ್ಕೊಂಡು ಉಣ್ಣೋಗು. ನನ್ಗೇನು ಹೇಳ್ತಿ? ಹಾ, ನಾನ್ ಮಾಡ್ಕೊಂಡು ಉಣ್ಬೇಕೆ? ನಾನ್ ಮಾಡಿದ್ದ ನೀನ್ ಯಾಕೆ ಉಂಡೆ? ನೀನ್ ಬೇಕು ಅಂದ್ರೆ ಮಾಡ್ಕೊಂಡು ತಿನ್ನು, ನಾನ್ ಮಾಡಿರೋ ತಿನ್ಬೇಡ. ನಾನು ಎಷ್ಟು ಆಸೆಯಿಂದ ಕೋಳಿ ಸಾರನ್ನ ಉಮ್ಮನ ಅಂತಿದ್ರೆ ಎಲ್ಲ ನುಂಗಿದ್ಯಲ್ಲಿ. ಹಾ, ಈಗ ಅದೆಲ್ಲ ಬೇಕಾಗಿಲ್ಲ, ಹೋಗಿ ಕೋಳಿನ ಕಟ್ ಮಾಡಿಸ್ಕೊಂಬರೋಗು, ನಾನು ಕೋಳಿ ಸಾರನ್ನ ಉಣ್ಬೇಕು. ಹಾ, ಏನೇ ಏನು ನಾನೇನೇನು ಬೇರೆಯವಳಮ್ಮ ಮಾತಾಡ್ತಾ ಇದ್ಯಲ್ಲ, ನನಗೂ ಈ ಮನೆಗೆ ಉಂಬಕ್ಕೆ ಹಕ್ಕೈತಿ. ಓಹೋ, ಇವಳೊಬ್ಳಿಗೆ ಏನೋ ಇರೋದು. ಹೋಗಿ ಬೇಕು ಅಂದ್ರೆ ನೀನೇನೆ ಕಟ್ ಮಾಡಿಸ್ಕೊಂಬಂದು ಸಾರು ಮಾಡು, ಇನ್ನೊಂದ್ಸಲ ಉಣ್ತೀನಿ ಬೇಕು ಅಂದ್ರೆ. ಮುಂದೆ ಏನ್ ಮಾಡ್ತೀಯ? ಬಿಟ್ಟಿ ಕೂಳು ತಿನ್ಕೊಂಡು ನಾನು ಮಾಡಿರ್ತೀನಿ, ತಿನ್ಕೊಂಡು ಮನಿಕೊಂಡಿರು. ಹಾ, ಊಸೈಕೊಂಡು ಹೋಗಿ ಏನಾನ ದುಡಿಯನ ಕೆಲ್ಸಕ್ಕೆ ಹೋಗೋಣ ನಂಬದು ನೀಟು ಇಲ್ವಲ್ಲೇ ನಿನ್ಗೆ? ಇಲ್ಲಿ ಬಂದು ಬಿತ್ಕಂತೀಯ ಮನಿಯಾಳಿ. ಆ ಗಂಡ ಅನ್ನಿಸ್ಕೊಂಡ ಅವನು ಏನು ಕೇಳಂಗಿಲ್ಲ, ಸುಮ್ಮನೆ ತಿಂತಾನೆ ಹೋಗ್ತಾನೆ ಅವನ ಪಾಡಿಗೆ. ಅವನು ಬಂದು ಸೇರ್ಕೊಂಡವಳಲ್ಲ ಇವಳು, ಕೂಲಿ ಪಾಲಿ ಕಳ್ಸನ ಅಮ್ಮಂಗೆ ಏನು ಇಲ್ಲ. ಮನೆಯಾಗ ಬಂದು ಸೇರ್ಕೊಂಡಿದ್ಯಲ್ಲ, ಹೋಗು ಎಲ್ಲಾನ ಕೂಲಿ ಪಾಲಿನ. ಯಾಕೆ ಹಿಂಗ್ ನನ್ನ ಹಿಂಗ ಅಯ್ಯ ಅನ್ಸ್ತೀಯ ಮನೆಗೆ ಬಂದು? ಹ್ಮ್, ಯಾಕೆ ಏನು ಜೋರಾಗಿ ಮಾತಾಡ್ತಾ ಇದೆಯಲ್ಲ? ಹಾ, ಆಹ್, ಅವತ್ ಕೊಟ್ಟಿದ್ದು ಮರ್ತ್ಬಿಟ್ಟ ಆಲೇನೆ, ಇನ್ನೊಂದೆರಡು ಬೇಕಾ ಕಜ್ಜಾಯ? ಮುಚ್ಕೊಂಡು ಹೋಗು. ಓಹೋ, ಇವಳೊಬ್ಳೆ ದುಡಿಯಾಳೋ ಮಂಗಾಡ್ತಾಳೆ. ನನಗೂ ಗೊತ್ತೈತಿ ದುಡಿಯೋದು, ನೀನೇನ್ ಹೇಳ್ಬೇಕಾಗಿಲ್ಲ. ನಾನು ನಿನ್ನಂಗೆಲ್ಲನ 10 ರೂಪಾಯಿ 20 ರೂಪಾಯಿಗೆಲ್ಲ ಕೂಲಿ ಮಾಡೋಳಲ್ಲ. ನಾನೇನಿದ್ರು ಸಾವಿರ ಸಾವಿರ ಗಟ್ಲೆ ತತ್ತೀನಿ. ಹಾ, ನಿಂದ್ಯಾವ ಜುಜುಬಿ? ಸಾವಿರ ಸಾವಿರ ತತ್ತಿ, ಯಾರ್ದಾದ್ರೂ ಮನೆ ಕಣ್ಣು ಹಾಕಿ ಯಾರ್ದಾದ್ರೂ ತಲೆ ಹೊಡೆದು ತತ್ತಿ, ಕಳ್ತನ ಮಾಡ್ಕೊಂಡು ಇನ್ನೊಬ್ರಿಗೆ ಮೋಸ ಮಾಡ್ಕೊಂಡು ಜೀವನ ಮಾಡ್ತೀಯ. ನಿಂದು ಒಂದ್ ಜೀವನನೇ? ಹಾ, ಇಲ್ಲಿಂದ ತೊಲಗು ಮೊದ್ಲು ನನ್ನ ಮನೆ ಬಿಟ್ಟು. ನಾನ್ಯಾಕೆ ತೊಲಗನ? ನೀನ್ ಬೇಕು ಅಂದ್ರೆ ತೊಲಗು, ಇದು ನನ್ನ ಮನೆ, ನಾನು ಹೆಂಗಾದ್ರೂ ಇರ್ತೀನಿ, ನೀನ್ ಯಾವ ಕೇಳಕ್ಕೆ? ಹಾ, ಏನು ನಿನ್ ಮನೆ ಒಂದೇ ಅಲ್ಲ, ಇದು ನನಗೂ ಮನೆನೇ. ಓಹೋ, ಬೇಕು ಅಂದ್ರೆ ನೀನು ಮಾಡ್ಕೊಂಡ್ ತಿನ್ನು, ನಾನ್ ಮಾಡಿಕ್ಕಿರೋದಲ್ಲ ನಾ ತಿನ್ಬೇಡ. ಇದ್ಮೇಲೆ ನಾನು ನಿನ್ ಅಡಿಗೆನೂ ಮಾಡಲ್ಲ, ಏನು ಮಾಡಲ್ಲ. ನೀನ್ ಹೆಂಗ್ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಬೇಸ್ಕೊಂಡ್ ತಿನ್ನು. ನಾನ್ ಮಾಡಿರೋ ಕೂಳೆ ನಾನು ತಿಂದ್ರೆ ಸರಿ ಇರಲ್ಲ, ಹೇಳಿರ್ತೀನಿ. ಹಾ, ಓ, ಸುಮ್ಮನ್ ಬಿತ್ಕೊಂತಾಳೆ, ಬಂದಾಗಿಂದ ನೋಡ್ತಾಳೆ ಇದೀನಿ, ಸುಮ್ಮನು ತಿಂಬೋದು ಬಿತ್ಕೊಂಬೋದು. ಹಾ, ಹೂಮಾಯೆ ಆ ಮೂರ್ ಬಿಟ್ರೆ ಇನ್ನೇನು ಮಾಡ್ತಿಲ್ಲ ಅಂತೊಳಗೆ ನಾನು ಅಡುಗೆ ಮಾಡಿ ಬೇಸಾಕ್ಬೇಕಂತೆ. ನನಗೆ ಯಾವ ಕರ್ಮನು? ಏನ್ ಹಿಂಗಂತ ಇದ್ಯಾ ನೀನ್ ಇರೋದೇನಕ್ಕೆ? ಓಹೋ, ಅಲ್ಲ, ನನ್ನ ಗಂಡುಗೆ ನನ್ನ ಗಂಡನ್ ಮಳ್ ಮಾಡಿ ಕಟ್ಕೊಂಡು ನನಗೆ ಸೌತಿಯಾಗಿ ಬಂದಿರೋದು ಅಲ್ದೇನೆ. ಓಹೋ, ಅಡುಗೆ ಮಾಡಿಕ್ಕಲ್ವಂತೆ, ಅಡುಗೆ ಮಾಡಿಕ್ಕಲ್ಲ, ಏನಾದ್ರೂ ಅಡುಗೆ ಮಾಡಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ, ಉಣಬೇಡ ನೀನು ಅಂತ ಹೇಳಿ ಮಾತಾಡ್ದೆ ಅಂದ್ರೆ ನಿನ್ನೆ ಈ ಮನೆಯಿಂದ ಎತ್ತಂಗಡಿ ಮಾಡಿಸ್ಬಿಡ್ತೀನಿ, ಹುಷಾರು. ಹ್ಮ್, ಆಮೇಲೆ ಬೀದಿಗೆ ಭಿಕ್ಷೆ ಎತ್ಕೊಂಡು ತಿನ್ಬೇಕಾಗುತ್ತೆ ನೀನು. ಹ್ಮ್, ಏನ್ ತಿಳ್ಕೊಂಡಿದ್ಯಾ? ನಾನ್ಯಾಕೆ ಭಿಕ್ಷೆ ಎತ್ತಾನ? ನಿನ್ನ ನಿನ್ ಜೈಲಿಗೆ ಕಳಿಸ್ತೀನಿ. ಕಳ್ಳಿ, ಕಳ್ತನ ಮಾಡ್ಕೊಂಡ್ ಬಂದು ಇಲ್ಲಿ ಸೇರ್ಕೊಂಡಿದ್ಯಲ್ಲ, ಪೊಲೀಸ್ನವ್ರಿಗೆ ಹೇಳ್ತೀನಿ ಇರು, ಇಲ್ಲಿ ಬಂದು ತಪ್ಪಿಸ್ಕೊಂಡಿದ್ದಲ್ಲ ಹಿಡ್ಕೊಂಡು ಹೋಗ್ರಿ ಅಂತಾನೆ, ತಿರ್ಗಾ ಹಿಡ್ಕೊಂಡೋಗಿ ಜೈಲಿಗೆ ಹಾಕ್ತಾರೆ. ಜಾಸ್ತಿ ಜಾಸ್ತಿ ಆಗ್ತೈತಿ, ಮನೆಯಿಂದ ಆಚೆಗೆ ತೊಳ್ತೀನಿ ನೋಡು. ತೆಗಿಯ ಕೈನ ತೆಗಿ, ನನಗೂ ಈ ಮನೆ ಹಕ್ಕೈತಿ ಇರಕ್ಕೆ, ನಿನ್ಗೊಬ್ಳಿಗೆ ಅಲ್ಲ, ಹೆಂಗಾದ್ರೂ ಹಾಳಾಗೋಗು. ತೆಗಿ ಕೈನ. ಇವಳೊಬ್ಳು ಬಂದ್ಬಿಡ್ತಾಳೆ, ಮಾತೆತ್ತಿರ್ ಸಾಕು ಹಂಗೇನೆ ಮದ್ಯಕ್ಕೆ. ಒಳ್ಳೆ ಭೀಮಿದ್ದಂಗೆ ಇದ್ದಾಳೆ ಡುಮ್ಮಿ, ನನ್ನದ್ ಯಾಕೆ ಬರ್ತಾಳೆ? ಶಿಲ್ಪಮ್ಮ, ಶಿಲ್ಪಮ್ಮ, ಏನಾಯ್ತು? ಇವಳು ಯಾವಾಗ ಬಂದು ಹೇಳಿ? ಅಯ್ಯೋ ಅತ್ತೆ, ಇವಳು ಆಲೆ ಬಂದು 3 ದಿವಸ ಆಯ್ತು. ಅಯ್ಯೋ, ನನಗಂತೂ ಹಿಂಸೆ, ಇವಳಿಂದ ಅರ್ಧ ಹಿಂಸೆ, ನನ್ನ ಗಂಡನಿಂದ ಹಿಂಸೆ, ನನಗಂತೂ ಸಾಕಾಗೋಗೈತೆ, ಈ ಜೀವನನೇ ಬ್ಯಾಡ ಅನ್ನಿಸ್ತೈತಿ ಅತ್ತೆ.
ಇವತ್ತು ಉಂಬನ ಅಂತೇಳಿ ಅನ್ನ ಮುದ್ದೆ ಸಾರು ಮಾಡಿದ್ದೆ. ಸಾರು ತಂಗ್ಳುದು ಅಂತ ಉಂಬಕ್ಕಾಗ್ತಿರಲಿಲ್ಲ. ಪಕ್ಕದ ಮನೆಯವರು ಅವಕ್ಕ ಒಂದಿಟ್ಟು ಕೋಳಿ ಸಾರು ಐತೆ ಉಂಬ್ತೀನಮ್ಮ ಅಂತ ಒಂದು ಬಟ್ಲು ಕೊಟ್ಟಿತ್ತು. ನಾನು ಆಸೆಯಿಂದ ಉಂಬನ ಅಂತ ಬಿಸಿ ಮಾಡಿಕ್ಕಿ ಹೋಗು ವಾರಕ್ಕೆ ಹೋಗು ಅನ್ನ ಮಾಡಿ ಕೈ ತೊಳ್ಕೊ ಬರೋಣ ಅಂಬ ಅಷ್ಟರಲ್ಲಿ ಬಂದು ಎಲ್ಲ ಖಾಲಿ ಮಾಡ್ಯವಳೆ. ಯಾಕೆ ಖಾಲಿ ಮಾಡಿದೆ ಅಂದ್ರೆ ನನ್ನ ಮನೆ ಹಂಗೆ ಹಿಂಗೆ ಅಂತ ನನ್ನ ಅನ್ನೇ ಹೊರಗೆ ತಳ್ತೀನಿ ಅಂತ ಹೇಳ್ತಾಳೆ ನೋಡತ್ತೆ. ಹೌದಾ? ಏ ಸೇಳಿ, ಯಾಕೆ ಹಿಂಗ್ ಮಾಡ್ತೀಯಾ? ಹಾ? ಅಲ್ಲ, ಹೋದಳು ನೀನ್ ಯಾಕೆ ಇಲ್ಲಿಗೆ ಬಂದೆ ತಿರ್ಗಾನ? ನಮ್ ಶಿಲ್ಪಮ್ಮಂಗೆ ಕಾಟ ಕೊಡಕ್ ಬಂದಿದ್ದೇನೆ. ನೋಡಜ್ಜಿ, ನೀನು ಇದ್ರಾಗೆ ತಲೆ ಹಾಕ್ಬೇಡ. ಇದು ನನ್ನ ಮನೆ, ಯಾವಾಗ ಬೇಕಾದ್ರೂ ಬರ್ತೀನಿ, ಯಾವಾಗ ಬೇಕಾದ್ರೂ ಹೋಗ್ತೀನಿ. ಅದನ್ನ ಕೇಳಕ್ಕೆ ಇವಳೆ ಅವಳು. ಇವಳ್ದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಇದ್ರೆ ಸರಿ, ಇಲ್ದಿದ್ರೆ ನೋಡು ಇವಳನ್ನೇ ಮನೆ ಬಿಟ್ಟು ಓಡಿಸ್ತೀನಿ, ಹುಷಾರು. ನನ್ನೇನೆ ಉಣ್ಬೇಡ ತಿನ್ಬೇಡ ಅಂತ ಹೇಳ್ತಾಳೆ. ಅಡಿಗೆ ಮಾಡ್ಕೊಂಡು ಇರ್ಬೇಕು ಅಷ್ಟೇನೆ, ನನಗೂ ನನ್ನ ಗಂಡಗೂ. ಇಲ್ದಿದ್ರೆ ಅಷ್ಟೇನೆ, ಮನೇನ ಖಾಲಿ ಮಾಡಿಸ್ತೀನಿ ನಿನ್ನ. ನೋಡ್ದೇನತ್ತೆ, ನನ್ನೇ ಮನೆ ಬಿಟ್ಟು ಓಡಿಸ್ತಾಳಂತೆ. ಅವಳಿಗೆ ಅಡ್ಗೆ ಮಾಡಿಕೊಂಡಿರ್ಬೇಕಂತೆ. ನಾನು ಹೋಗಲ್ಲಿ ಅವ್ರ ಮನೆ ಕೆಲಸ ಮಾಡ್ಕೊಂಡು ಹೆಂಗೋ ಒಂದ್ ನಾಲ್ಕು ಕಾಸು ಸಂಪಾದನೆ ಮಾಡ್ಕೊಂಡು ಹೆಂಗೋ ಇದ್ದೆ. ಇವಳು ಬಂದು ಅಯ್ಯೋ ಅಲ್ಲೂ ಮನೆ ಕೆಲಸ ಮಾಡ್ಬೇಕು, ಇಲ್ಲಿ ಇವಳಿಗೂ ಬೇಸಾಗ್ಬೇಕು, ನನ್ನ ಗಂಡಗೂ ಬೇಸಾಗ್ಬೇಕು. ಅಯ್ಯೋ ನನಗಂತೂ ಸಾಕಾಗ್ ಹೋಗೈತತ್ತೆ. ಏ ಸೇಳಿ, ಯಾಕೆ ಹಿಂಗ ಅಯ್ಯೋ ಅನಿಸ್ತೀಯಾ? ಏನನ್ನ ಕೆಲ್ಸಕ್ಕೆ ಹೋಗಕ್ಕಾಗಲ್ವೇ ನೀನು? ಹಾ, ಇಬ್ರು ಅನ್ಸರ್ಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಕಣೆ. ಇಬ್ರು ಹೆಂಡತಿಯರು ಅಂದ್ಮೇಲೆ ಹಿಂಗ್ ಕೆಚ್ಚಾಡ್ಕೊಂಡ್ರೆ ಹಾ ಸಂಸಾರ ನೆಟ್ಗಾಗ್ತವೆ. ಇಬ್ರು ಸೇರ್ಕೊಂಡ್ರೆ ಆ ಗಂಡಗೆ ಇರುಗೆ ಬುದ್ಧಿ ಕಲಿಸ್ಬೋದು. ಆದ್ರೆ ನೀನು ಹುಟ್ಟು ಕಳ್ಳಿ, ಒಂದೀಟು ಬುದ್ಧಿ ಇಲ್ಲ ನಿನಗೆ. ಅವನೇ ಅವನೇ ಏಟೋ ವಾಸಿ ಕುಡ್ದು ಬಂದು ಬಿದ್ಕೊಂತಾನೆ ಸುಮ್ಮನೆ. ನೀನು ಅಯ್ಯೋ ಥೂ. ಏ ಅಜ್ಜಿ, ನೀನು ನನಗೆ ಬುದ್ಧಿ ಹೇಳ್ಬೇಡ, ನಿನ್ ಸಸಿಗೆ ಬುದ್ಧಿ ಹೇಳಿ ಕರ್ಕೊಂಡು ಹೋಗ್ತಾ ಇರು. ಈ ಮನೆ ಬಿಟ್ಟು ತೊಲಗು. ಏಯ್, ನಾನೇನು ಇಲ್ಲೇ ಇರಕ್ ಬಂದಿಲ್ಲ. ಓ ಏನು ಮಾತು ಜೋರಾಗ್ತಾ ಇದಾವಲ್ಲ, ಹೋಗ್ಬರ್ರಿ ಆಸೆಗೆ. ಹಂಗೆ ಮತ್ತೀಗ ಮಾತಾಡೋದು, ನನಗೆ ಬುದ್ಧಿ ಹೇಳಕ್ ಬಂದ್ರೆ. ಓಹೋ, ಏಳ್ದಂತ ಮನೆ ಏಳ್ದು. ಶಿಲ್ಪಮ್ಮ ಇನ್ನ ಉಂಡಿಲ್ವೇ ನಂಗಾದ್ರೆ? ಅಯ್ಯೋ, ಉಂಬಕ್ಕೆ ಆತನ ಉಳಿಸಿದ್ರು ಎಲ್ವೇನತ್ತೆ ಉಂಬದು. ಹಾ, ಅನ್ನ ಮುದ್ದೆ ಸಾರು ಮೂರ್ ತಪ್ಲೆನು ಖಾಲಿ, ಎಲ್ಲಾ ಬೊಳದ್ ಬಾಯಿಗೆ ಕಂಡವಳೆ ಈ ಸೇಳಿ ಮನೆ ಆಳಿ. ಅಲ್ಲ, ಇವಳು ಜೈಲಿಗೆ ಹೋಗಿದ್ಲಲ್ಲ, ಹೆಂಗ್ ಬಂದು ತಿರ್ಗಾ ತಪ್ಪಿಸ್ಕೊಂಡು? ಹಾ, ಅವರೇ ಬಿಟ್ರಾ? ಥೋ, ಓದ್ಲು ಅಂತ ಅನ್ಕೊಂಡ್ರೆ ತಿರ್ಗಾ ಬಂದ್ಲಲ್ಲಪ್ಪ. ಈಗ ಏನ್ ಮಾಡ್ತೀಯಮ್ಮ ಶಿಲ್ಪ? ಹಾ, ಏನ್ ಮಾಡೋದತ್ತೆ, ಇನ್ನೇನ್ ಮಾಡೋದು? ಎರಡು ದೇವ್ಗಳ ಹತ್ರ ನಾನು ಹೆಂಗೋ ಜೀವನ ಮಾಡ್ಕೊಂಡು ಇರ್ಬೇಕು ಅಷ್ಟೇ. ಇಲ್ದಿದ್ರೆ ಸಾಯೋದೊಂದೇ ಉಳ್ದಿರೋದು ನನಗೆ ದಾರಿ. ಅವತ್ತು ರಾಧನ್ಗೆ ಹೇಳ್ದೆ, ನಿನ್ ಗಂಡಂಗೆ ಹೇಳಿ ಹೆಂಗಾದ್ರೂ ಮಾಡಿ ಸೇಳಿನ ಊರ್ ಬಿಡಂಗ್ ಮಾಡು. ಅವ್ರು ಹೇಳಿದ್ರೆ ಪಟೇಲಪ್ಪರು ಕೇಳ್ತಾರೆ ಅಂತನ, ಆದ್ರೆ ಅವಳು ಹೇಳಲ್ಲ ಅಂತ ಮಗ್ ಕೊಡ್ದಂಗೆ ಹೇಳಿಳು. ಅತ್ತೆ, ನೀನಾದ್ರೂ ನಿನ್ ಮಗುಗೆ ಹೇಳತ್ತೆ, ಕೃಷ್ಣ ಮಾವಿಗೆ ಹೇಳು, ಆ ಸೇಳಿನ ಊರ್ ಬಿಟ್ಟು ಓಡ್ಸು ಅಂತನ. ಊರಿಗೆ ಪಟೇಲಪ್ಪರಲ್ವಾ, ಅವ್ರ ಮಾತು ನಡೆಯುತ್ತೆ. ಇಂಥ ಕಳ್ಳಿನ ಊರಾಗಿಕ್ಕೊಂಡ್ರೆ ಊರು ಉದ್ಧಾರ ಆಗಲ್ಲ, ಊರ್ ಬಿಟ್ಟು ಓಡಿಸ್ಬೇಕು. ಇನ್ನು ಎಷ್ಟು ಮನೆ ಕಳ್ತನ ಮಾಡ್ತಾಳೋ ಏನೋ ಅಂತನ. ನೀವು ಹೇಳತ್ತೆ, ಮಾವನ್ಗೆ ಹೇಳು ಒಂದಿಷ್ಟು, ಇವಳ ಮನೆ ಬಿಟ್ಟು ಕಳ್ಸಿರಿ, ಹೆಂಗೋ ಅತ್ಲಾಗೆ ಇರ್ತೀನಿ ಅತ್ಲಾಗೆ. ಆ ಈರುಂದೇನು ಅಷ್ಟೇನ್ ಕಾಟ ಇಲ್ಲ, ಕುಡ್ದು ಬಂದ್ ಬಿತ್ಕೊಂತಾನ ಅಷ್ಟೇನೆ. ಅಯ್ಯೋ ಶಿಲ್ಪಮ್ಮ, ನಿನ್ನ ಹೆಸರು ಹೇಳಿರ್ ಸಾಕು ಊರ್ದ್ ಬೀಳ್ತಾನೆ ನಿಮ್ಮ ಮಾವ. ಇನ್ನ ಸೇಳಿನ ಹೋಗಿ ಮನೆ ಬಿಟ್ಟು ಕಳ್ಸು, ಊರ್ ಬಿಟ್ಟು ಕಳ್ಸು ಅಂತಂದ್ರೆ ಕೇಳ್ತಾನೆ ಮಾತಾ? ಹ್ಞೂ ಹ್ಞೂ ಕೇಳಲ್ಲ. ನೋಡೋಣ, ನಿನ್ ಕಷ್ಟ ನೋಡ್ಲಾರ್ದೆ ಹೋಗಿ ಹೇಳ್ತೀನಿ ಅದಲ್ಲಿ. ಏನಾನ ಒಂದಿಷ್ಟು ನನ್ನ ಮಾತು ಕೇಳಿರೆ ನಿನ್ ಪುಣ್ಯ, ಇಲ್ದಿದ್ರೆ ಏನು ಮಾಡೋಕ್ಕಾಗಲ್ಲ. ಹ್ಞೂ ಹೋಗು, ಈ ಯತನ ಅಕ್ಕಿನ ಪಕ್ಕಿನ ಇಕ್ಕೊಂಡು ಗೊಜ್ಜ ಗಿಜ್ಜ ಕಿವಿಸ್ಕೊಂಡು ಉಣ್ಣು. ಹ್ಞೂ ಅಯ್ಯೋ ಅತ್ತೆ, ಹಂಗನ್ಬೇಡ ಅತ್ತೆ, ಮಾವನಿಗೆ ನೀನು ಹೇಳಲೇಬೇಕು. ಹೋಗಿ ಆ ಸೇಳಿ ಊರ್ ಬಿಟ್ಟು ಓಡ್ಸು ಅಂತಾನ. ಆಯ್ತಮ್ಮ, ಹೇಳ್ತೀನಿ ನೋಡೋಣ. ಹಾ, ನೋಡೋಣ, ಹೇಳ್ತೀನಿ ಏನಂತಾನೆ ಅಂತಾನ. ಹುಷಾರು, ಅವಳ ತಗೆ ಜಗಳ ಮಾಡ್ಕೊಂಬಕ್ ಹೋಗ್ಬೇಡ. ಮೊದ್ಲೇ ಅವಳು ರೌಡಿ ಇದ್ದಂಗೆ ಇದ್ದಾಳೆ, ಅವ್ರ ಅಣ್ಣ ಇನ್ನೂ ರೌಡಿ ಅಂತೆ. ಆಮೇಲೆ ಏನನ ತಲೆಗಿಲಿ ಕುಟ್ಟಿ ಏನನ ಹೆಚ್ಚು ಕಮ್ಮಿ ಆದ್ಗಿದಾತು. ಅವಳ ತಗೇನು ಜಾಸ್ತಿ ಮಾತಾಡಕ್ ಹೋಗ್ಬೇಡ. ಉಂಡ್ರು ಉಂತಾಳೆ, ಸುಮ್ಮನೆ ಮಾಡಿ ಕತ್ಕಲ್ತ್ಕ ಹಂಗ. ಸರಿ ಅತ್ತೆ, ಆಯ್ತು. ಅಯ್ಯೋ ಥು, ಕೋಳಿ ಸಾರು ಹುಂಬನ ಅಂತ ಎಷ್ಟು ಆಸೆಗೆ ಇಸ್ಕೊಂಬಂದಿಕ್ಕಿದ್ದೆ, ಈಗ ಗೊಜ್ಜು ಕಿಸ್ಕೊಂಡು ಉಣ್ಬೇಕಲ್ಲಪ್ಪ. ಅಯ್ಯೋ, ತಂಗ್ಳು ಸಾರು ಸೆಲ್ ಬಿಟ್ಟೆ. ತಂಗ್ಳು ಸಾರನಾಗ ಯಾರು ಅಂತಾರೆ, ಕೋಳಿ ಸಾರು ಐತ್ ಬಿಡು ಉಂಬನ ಅಂತಾನ. ಆ ತಂಗ್ಳು ಸಾರಾದ್ರೂ ಇದ್ದಿದ್ರೆ ಅದನ್ನೇ ಬಿಸಿ ಮಾಡ್ಕೊಂಡು ಉಣ್ಬೋದಾಗಿತ್ತು. ಅಯ್ಯೋ ಥು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.